ಇದ್ದಾರ ಅವರ ಜೊತೆಯಲ್ಲಿ ಇರಿ. ಹೀಗೆ ಇಬ್ಬಿಬ್ಬರೇ ಈ ದಾರಿಯಲ್ಲಿ ಓಡಾಡಬೇಡಿ ಮಕ್ಕಳೇ.
ಅವರು ಹೊಳೆಗೆ ಬಿದ್ದಿದ್ದಾರೆ ಮಹಾರಾಜರೇ. ಅಯ್ಯೋ ದೇವ್ರೆ, ಮೊದಲೇ ಹೇಳುವುದಲ್ಲ. ಯಾರಲ್ಲಿ ಚೆನ್ನಾಗಿ ಈಜ್ಲಿಕ್ಕೆ ಬರುವ ನಾಲ್ಕು ಜನ ಹೊಳೆಗೆ ಹಾರಿ.
ಅಯ್ಯೋ ಬೇಡ ರಾಯರೇ, ಅವರು ಹೊರಗೆ ಬಿದ್ದದ್ದಲ್ಲ ಇಳಿದದ್ದು. ನಮ್ಮ ಅಪ್ಪ ಬಟ್ಟೆ ವ್ಯಾಪಾರಿ, ಹೊಸ ಬಟ್ಟೆ ಒಗೆದು ಒಣಗಿಸುವುದಕ್ಕೆ ಅಂತ ಹೊಳಗೆ ಇಳಿದಿದ್ದಾರೆ.
ಓ ಹಾಗೆ, ದೊಡ್ಡವರಿದ್ದಾರೆ, ದೊಡ್ಡವರ ಬಳಿಯಲ್ಲೇ ಇರಿ.
ನೀವು ಗುಂಪು ಗುಂಪು ಕೂಡಿಕೊಂಡು ದೂರ ಹೊರಟಿದ್ದು ರಾಯರೇ. ನನ್ನ ಮದುವೆಯ ದಿಬ್ಬಣ ಇದು.
ಏ ಮಗ್ನೆ, ಮದುವೆ ಅಂತ ಹೇಳಬಾರ್ದ? ಯಾರಾದ್ರೂ ಗುಪ್ತಚರದಿಂದ ಕಷ್ಟ ಆಗೋದಿಲ್ವಾ?
ಅಪ್ಪ ಮಕ್ಕಳ ಬಳಿ ಹೇಳಿದ್ರೆ ಏನಾಗ್ತದೆ? ಅವರ ಮಾತನ್ನು ಯಾರಾದ್ರೂ ಗಂಭೀರವಾಗಿ ತಗೊಳ್ತಾರಾ?
ನೀವು ಮದ್ವೆಗಂತ ಹೋಗೋರು ಇಷ್ಟು ಕೊಳೆ ಕೊಳೆ ಬಟ್ಟೆ ಧರಿಸಿ ಹೋಗುವುದಾ?
ಏನು, ರಾಜನಿಗೆ ಕೊಳೆ ಬಟ್ಟೆ ಧರಿಸಿರುವಂತದ್ದ ನೀವು?
ಅಲ್ವಾ ಮತ್ತೆ? ಸರಿ ನೋಡಿಕೊಳ್ಳಿ, ಒಬ್ಬರನ್ನೊಬ್ಬರು ನೋಡಿಕೊಳ್ಳಿ, ಬಟ್ಟೆ ಕೊಳೆ ಇಲ್ವಾ? ವಿಷಯ ಹೌದಕ್ಕ.
ಅದು ಸೆಕೆ ಅಂತ ನಾನು ರಥದ ಪರದೆಯನ್ನು ತೆಗೆಸಿದೆ. ಕುದುರೆ ಗೊರಸಿನ ಧೂಳೆಲ್ಲ ಈ ಬಟ್ಟೆಗಾಗಿದೆ.
ಕೊಳೆ ಮಾತ್ರ ಅಲ್ಲ, ನೋಡಿ ಅಲ್ಲಿ ತೂತಾಗಿದೆ.
ಎಲ್ಲಿ ತೂತಾಗಿದೆ? ಅಯ್ಯೋ ದೇವ್ರೆ, ಈ ಅವಸ್ಥೆಯಲ್ಲಿ ಮದುವೆ ಮನೆಗೆ ಹೋದ್ರೆ ಹುಡುಗಿ ಮದುವೆ ಆಗ್ಲಿಕ್ಕಿಲ್ಲ. ನಾವಿದ್ದೇವಲ್ಲ ರಾಯರೇ, ಹೆದರುವುದು ಯಾಕೆ?
ನಾವಿದ್ದೇವೆ ಅಂದ್ರೆ?
ಅಪ್ಪ ನಮ್ಮ ಬಳಿಗೆ ಹೊಸ ಬಟ್ಟೆ ಕೊಟ್ಟು ಹೋಗಿದ್ದಾರೆ, ನಿಮ್ಮ ಅಳತೆಯನ್ನು ತರಿಸಿಕೊಟ್ಟು ಕ್ರಯ ಕೊಟ್ಟು ಹೋಗಿ.
ಹಾಗಾದ್ರೆ ಗಂಟು ಬಿಚ್ಚಿ ತೋರಿಸಿ ಏನೇನು ಉಂಟಂತ. ದೇವರ ಹಾಗೆ ಸಹಾಯಕ್ಕೆ ಬಂದ್ರಿ ಮಕ್ಕಳೇ ನೀವು.
ಹೌದು, ಇಲ್ಲದೆ ಇದ್ರೆ ನಾವು ತಿಪ್ಪೆ ಅವರು ಅಂತ ನಮ್ಮನ್ನು ಮದುವೆ ಮಂಟಪಕ್ಕೆ ಸೇರಿಸಿಕೊಳ್ತಿರ್ಲಿಲ್ಲ. ಇದು ತೆಗೆದುಕೊಳ್ಳಿ, ಕೌರವೇಶ್ವರರಿಗೆ ಸರಿಯಾಗಿ ಹೊಂದುತ್ತದೆ.
ಆಹಾ, ರಾಜನಿಗೆ ಒಪ್ಪುವ ಉಡುಗೆ, ಇದಕ್ಕೊಂದು ಶಲ್ಯ ಇಲ್ವಾ?
ಉಂಟಪ್ಪ, ಇಲ್ಲಿ ನೋಡಿ.
ಅದ್ಭುತವಾಗಿದೆ, ನನ್ನ ಮಗನಿಗೊಂದು ಕೊಡಿ.
ಇದು ತೆಗೆದುಕೊಳ್ಳಿ, ಮದುಮಗ ಎಂದರೆ ಮದುಮಗ, ದಾರಿಯಲ್ಲಿ ಹೋಗುವ ನಾಯಿಯೂ ಆಕರ್ಷಣೆ ಆಗ್ಬೇಕು. ನಾಯಿ ಯಾಕೆ? ನಾರಿ ಮಣಿ ಉಂಟು ಅಲ್ಲಿ.
ಓ, ನಮ್ಮವರಿಗೆಲ್ಲ ಒಂದೊಂದು ಕೊಡಿ. ಕರ್ಣನಿಗೆ ಒಂದು ಕೊಡಿ, ದುಶ್ಯಾಸನಿಗೆ ಒಂದು ಕೊಡಿ. ನಮ್ಮಲ್ಲಿರುವ ಈ ನವರತ್ನ ಖಚಿತ ಆಭರಣಗಳನ್ನೇ ನಿಮಗೆ ಉಡುಗೊರೆಯಾಗಿ ಕೊಡ್ತಾ ಇದ್ದೇನೆ.
ಆಗ್ಲೇ ರಾಯರೇ, ಇವಾಗ ದಿಬ್ಬಣ ಹೊರಡಲಿ.